Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ನನ್ನ ಲಾಸ್ಟ್ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಾವು ಧರ್ಮಸ್ಥಳಕ್ಕೆ ವಿಸಿಟ್ ಮಾಡಿದ್ವಿ. ಉಡುಪಿಯಿಂದ ಇಳ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿದ್ವಿ. ದಂಧ ಧರ್ಮಸ್ಥಳದಲ್ಲಿ ನಮ್ಮ ಏನು ರಿಚುವಲ್ ಇದೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಇದು next day. So next day ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸೊ ಒಂದು ಎರಡು ಟೆಂಪಲ್ನ ವಿಸಿಟ್ ಮಾಡ್ತೀವಿ. ಎರಡಲ್ಲ, ಮೂರು ಟೆಂಪಲ್ನ ವಿಸಿಟ್ ಮಾಡ್ತೀವಿ ಆ್ಯಕ್ಚುಲಿ ಈ ದಿನ. ಅಂದರೆ ನಾವು ಒನ್ ವೀಕ್ ಆ್ಯಕ್ಚುಲಿ ಲೀವ್ ಹಾಕ್ಕೊಂಡು ಬಂದಿರೋದು. ಸೊ ಇಲ್ಲೆಲ್ಲ ಯಾವೆಲ್ಲ ಹತ್ತಿರ ಇದೆ ಟೆಂಪಲ್ಸ್, ಸೊ ಎಲ್ಲನೂ ನಾವು ವಿಸಿಟ್ ಮಾಡ್ತಾಯಿದ್ದೀವಿ. ಸೊ ಯಾವೆಲ್ಲ ಟೆಂಪಲ್ಸ್ ವಿಸಿಟ್ ಮಾಡ್ತಾಯಿದ್ದೀವಿ ಅಂತ ನನ್ನ ವ್ಲಾಗ್ನ ಪೂರ್ತಿಯಾಗಿ ನೋಡಿ ಮತ್ತು ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಸೊ ಇನ್ನೂ ಯಾರು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆ ನನ್ನ ಚಾನಲ್ ಕೂಡ ಬೆಳೆಯುತ್ತೆ, ಮತ್ತು ನಂಗೊಂದು ಮೋಟಿವೇಶನ್ ಸಿಕ್ಕಂಗಾಗತ್ತೆ. ಸೊ ಬನ್ನಿ ಹಾಗಾದರೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಎಲ್ಲ ಕಡೆಯೂ ಗ್ರೀನರಿ ಮತ್ತು ತೆಂಗಿನ ಮರ, ತುಂಬಾ ಚೆನ್ನಾಗಿತ್ತು ನೇಚರ್. ನಾವು ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ಮಾಡೋದಂದರೆ ನನಗೆ ತುಂಬಾ ಇಷ್ಟ. ಆ್ಯಕ್ಚುಲಿ ನಾನು ಟ್ರಾವೆಲಲ್ಲಿ ಮಲಗೋದಿಲ್ಲ, ನನಗೆ ಈ ಥರ ನೋಡಿಕೊಂಡು ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತೇನಾದರೂ ಮಧ್ಯೆ ಮಧ್ಯೆ ಏನಾದರೂ ಶಾಪಿಂಗಿಗೆ ಏನಾದರೂ ಸ್ಟ್ರೀಟ್ ಇದ್ದರೆ ಅಥವಾ ಏನಾದರೂ ಟೆಂಪಲ್ ಇದ್ದರೆ, ಸೊ ನಾನು ನನಗೆ ಅದು ಅಲ್ಲಿ ಹೋಗಬೇಕು, ವಿಸಿಟ್ ಮಾಡಬೇಕು ಅಂತ ಆಸೆ ಆಗತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ನೋಡ್ತೀನಿ, ಎಲ್ಲನೂ ಎಂಜಾಯ್ ಮಾಡ್ತೀನಿ. ಸೊ ಈಗ ನೋಡಿ, ನಾವು ಬಂದಿರೋದು Southadka temple. So Southadka temple Ganapati temple ಇದು. ಸೊ ಯಾರಿಗೆಲ್ಲ ಎಷ್ಟು ಮಂದಿಗೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನನಗೆ ಮಾತ್ರ ಇವಾಗಲೇ ರೀಸೆಂಟಾಗಿ ಗೊತ್ತಾಗಿರುವಂಥ ಟೆಂಪಲ್ ಇದು. ತುಂಬಾ ರೀಸೆಂಟಾಗಿ ಇದ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೆ. ಸೊ ಹಾಗೆ ಆವಾಗ ನನಗೆ ಈ ಟೆಂಪಲ್ ಬಗ್ಗೆ ಗೊತ್ತಾಗಿದ್ದು. ಇಲ್ಲಾಂತಂದರೆ ನನಗೆ ಸ್ವಲ್ಪನೂ ಐಡಿಯಾ ಇರಲಿಲ್ಲ ಈ ಟೆಂಪಲ್ ಇಲ್ಲಿದೆ ಅಂತ. ಜಸ್ಟ್ ನನಗೆ ಟೆಂಪಲ್ ಇದೆ, ಈ ಥರ ಇದೆ ಅಂತ ಗೊತ್ತು ಅಷ್ಟೇ. ಆದರೆ ಎಲ್ಲಿದೆ ಅಂತ ನಾನು ಅಷ್ಟು ಅಂದರೆ ಸರ್ಚ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಫೈನಲಿ ಈ ಟೆಂಪಲ್ಗೆ ಬಂದಿದ್ವಿ. ನನಗೆ ತುಂಬಾ ಖುಷಿ ಆಗುತ್ತೆ ಈ ಟೆಂಪಲ್ ಬಗ್ಗೆ, ಈ ಇಂಪಾರ್ಟೆನ್ಸ್, ಈ ಟೆಂಪಲ್ ಬಗ್ಗೆ ಮಹತ್ವ ನಾನು ಕೇಳಿ ಕೇಳಿದ್ದೀನಿ. ನಮಗೇನು ಕರ್ ಕರ್ಕೊಂಬಂದರು ಡ್ರೈವರ್ ಅವರು ಕೂಡ ಈ ಟೆಂಪಲ್ ಬಗ್ಗೆ ತುಂಬಾ ಹೇಳ್ತಾರೆ. ಅಂದರೆ ಅವ್ರಿಗೆ ಆ್ಯಕ್ಚುಲಿ ತುಂಬ ನಂಬಿಕೆ ಇದೆ ಅಂತೆ. ಇದೇ ನೋಡಿ ಸೌತಡ್ಕ ಶ್ರೀ ಮಹಾಗಣಪತಿ ಟೆಂಪಲ್. ಸೊ ತುಂಬಾ ಯೂನಿಕ್ ಆಗಿದೆ. ನೀವು ಈ ಸೈಡ್ ಬಂದರೆ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಈ ಸೈಡ್ ಹೋಗ್ತಾ ಇದ್ದರೆ ಆ ರೂಟಲ್ಲಿ ಈ ಟೆಂಪಲ್ ಬರುತ್ತೆ. ಸೊ ಇಲ್ಲೇನಾದರೂ ನೀವು ಬಂದರೆ ಈ ಟೆಂಪಲ್ ಮಾತ್ರ ತಪ್ಪದೆ ವಿಸಿಟ್ ಮಾಡಿ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ಹರಕೆ ಕಟ್ತೀರಾ, ಯಾರೆಲ್ಲ ಹರಕೆ ಕಟ್ ಅಂದರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನಾದರೂ ನಿಮ್ಮ ಆಸೆ ಈಡೇರಬೇಕಂದ್ರೆ, ಸೊ ಇಲ್ಲಿ ಹರಕೆ ಕೂಡ ಕಟ್ತಾರೆ. ಸೊ ಏನು ವಿಶೇಷ ಅಂತಂದರೆ ಹರಕೆ ಕಟ್ಟೋದು ಇಲ್ಲಿ ಗಂಟೆನ. ಸೊ ಗಂಟೆನ ಇಲ್ಲಿ ಕಟ್ ಕಟ್ ಕಟ್ಟಬೇಕಂತೆ. ಅಂದರೆ ಹರಕೆ ಕಟ್ಕೊಂಡು ಹೋ ಅಂದರೆ ಹೇಳಬೇಕು, ಈ ಥರ ಈ ಥರ ಇದೆ, ಮತ್ತು ನೆರವೇರಿದ್ರೆ ನಾನು ಬಂದು ಗಂಟೆ ಕಟ್ತೀನಿ ಅಂತ. ಸೊ ಅದು ನೆರವೇರಿಸಿದ್ರೆ ಇಲ್ಲಿ ಬಂದು ಗಂಟೆ ಕಟ್ತಾರಂತೆ. ನೋಡಿ ಎಷ್ಟೊಂದು ಗಂಟೆ ಗಂಟೆಗಳು ಕಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಗಂಟೆಯಿಂದ ಹಿಡಿದು ಎಷ್ಟು ದೊಡ್ಡ ದೊಡ್ಡ ಗಂಟೆ ಗಂಟೆ ಇದೆ. ನಾನು ಈ ಥರ ಟೆಂಪಲ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ತುಂಬಾ ಖುಷಿ ಆಯಿತು, ತುಂಬಾ ಆಶ್ಚರ್ಯ ಕೂಡ ಆಯಿತು. ತುಂಬಾ ಬ್ಯೂಟಿಫುಲ್ ಆಗಿದೆ ಟೆಂಪಲ್ ಇದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಟೆಂಪಲ್ ಇದು. ಮತ್ತು ಇಲ್ಲಿ ನೋಡಿ ದೇವಸ್ಥಾನ ಕೂಡ ಇಲ್ಲ, ಅಂದರೆ ಗೋಪುರ ಇರತ್ತೆ, ಒಳಗಡೆ ದೇವರು ಇರ್ ದೇವ್ರು ಇರ್ತಾರೆ. ಇಲ್ಲ, ಇಲ್ಲಿ ಹೊರಗಡೆನೇ ಇದೆ ದೇವರು, ಹೊರಗಡೆ ಇಟ್ಟಿದ್ದಾರೆ, ದೇ ಗೋಪುರನೇ ಇಲ್ಲ. ಸೊ ಈ ಥರ ಇದೆ ಟೆಂಪಲ್ ಇದು. ಮತ್ತು ನೋಡಿ ಗಂಟೆ ನೋಡಿ ಎಷ್ಟು ಕೊಂಡಿದೆ ಅಂದರೆ ಈ ಯಾರ್ಯಾರು ಕಟ್ಟಿದಾರೋ ಅವರೆಲ್ಲರದು ಆಸೆ ಈಡೇರಿದೆ ಅಂತ ಅರ್ಥ, ಗಂಟೆ ಕಟ್ಟಿ ಕಟ್ಟಿದ್ದಾರೆ. ಮತ್ತು ನನಗೆ ಇನ್ನೊಂದು ಕ್ಯೂರಿಯಸ್ ಏನು ಇತ್ತು ಅಂತಂದರೆ, ಚಿಕ್ಕ ಚಿಕ್ಕದು ಕಟ್ಟಿದ್ದಾರೆ ಗಂಟೆ ಮತ್ತು ದೊಡ್ಡ ದೊಡ್ಡ ಕೂಡ ಕಟ್ಟಿದ್ದಾರೆ ಅಂತ. ಸೊ ಅವ್ರ ಡ್ರೈವರ್ ಇದ್ರಲ್ಲ, ಅವ್ರು ಈ ಸೈಡ್ ತುಂಬಾ ಬರ್ತಾ ಇರ್ತಾರೆ, ಅವ್ರಿಗೆ ಗೊತ್ತು. ಅವರು ಕೂಡ ಅಂದರೆ ಹರಕೆ ಕಟ್ಟಿದಾರಂತೆ, ಹರಕೆ ತೀರಿ ಅಂದರೆ ಮೂರ್ನಾಲ್ಕು ಹರಕೆ ಕಟ್ಟಿದಾರಂತೆ. ಸೊ ಎರಡೇನೋ ಆಗಿದೆ ಅಂತೆ. ಸೊ ಇನ್ನು ಮಿಕ್ಕಿದಾದರೆ ಅವರು ಬಂದು ಹರಕೆ ತೀರಿಸ್ತಾರೆ. ಸೊ ಹಾಗೆ ಅವ್ರು ಹೇಳ್ತಾ ಇದ್ರು, ಎಷ್ಟು ನಿಮ್ಮ ದೊಡ್ಡ ಹರಕೆ ಇರುತ್ತೋ, ಅಂದರೆ ಕಠಿಣ ಅಂದರೆ ತುಂಬ ಕಷ್ಟವಾದ ಹರಕೆ ಇರುತ್ತೆ. ಸೊ ಅದೇನಾದರೂ ಫಲಿಸಿದ್ರೆ ದೊಡ್ಡ ಗಂಟೆ ಕಟ್ತಾರೆ, ಚಿಕ್ಕ ಪುಟ್ಟ ಹರಕೆ ಇದ್ದರೆ ಚಿಕ್ಕ ಗಂಟೆ ಕಟ್ತಾರೆ ಅಂತ ಈ ಥರ ಹೇಳಿದ್ರು ಅವರು. ಸೊ ನನಗಂತೂ ತುಂಬಾ ಯುನೀಕ್ ಮತ್ತು ತುಂಬಾ ಖುಷಿ ಆಯಿತು ಕೇಳ್ಪಟ್ಟೆ ಹೋ ಅಂತ. ಸೊ ಚೆನ್ನಾಗಿದೆ, ಬಂದು ಒಂದ್ಸಲ ವಿಸಿಟ್ ಮಾಡಿ. ಸೊ ಈಗ ನಾವು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಸೊ ಈ ಥರ ಹೇಳ್ತಾರೆ, ಈ ಥರ ವಾಡಿಕೆ, ಧರ್ಮಸ್ಥಳಕ್ಕೆ ಬಂದು ಕುಕ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ದೇವ್ರನ್ನ ದರ್ಶನ ಮಾಡದೆ ಮನೆಗೆ ಯಾರೂ ಹೋಗೋದಿಲ್ಲ ಅಂತ. ಸೊ ಅದು ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನನಗೆ ನಮ್ಮ ಅಮ್ಮ ಹೇಳ್ತಾಯಿದ್ರು, ಆದರೂ ನಾವು ಆ ಕಾರಣಕ್ಕಂತ ಏನೂ ಬಂದಿಲ್ಲ ಆ್ಯಕ್ಚುಲಿ. ನಾವು ಇಲ್ಲಿಂದ ಮತ್ತೆ ನಮ್ಮ ಮುಂದೆ ಜರ್ನಿ ಕಂಟಿನ್ಯೂ ಆಗುತ್ತೆ, ಹಾಗಾಗಿ ಇದು ಮಧ್ಯ ಸಿಕ್ತು. ಮತ್ತು ನಾವು ನೋಡಿರಲಿಲ್ಲ Kukke Subrahmanya. Actually it's a nice place, ನಮಗೂ ಅಂದರೆ ವಿಸಿಟ್ ಮಾಡಬೇಕಿತ್ತು, ಹಾಗಾಗಿ ನಾವು ಬಂದಿದ್ದು. ಸೊ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರಾದರೂ ಆ ಇನ್ಫಾರ್ಮೇಷನ್ ಅಂದರೆ ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಬಂದೇ ಹೋಗಬೇಕು ಯಾವುದೇ ಸಿಚುವೇಶನ್ ಇದ್ದು ಇದ್ರೂ ಅಂತಂದರೆ ಆ ಥರ ಇದೆ ಅಂತ ಆ ಥರ ಇದೆ ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ತಾರೆ. ಸೊ ನಿಮಗೆ ನೀವು ಆ್ಯಕ್ಚುಲಿ ಈ ಥರ ಬಿಲೀವ್ ಮಾಡ್ತೀರಾ ಇಲ್ವಾ ಅಂತ ನನಗೆ ಜಸ್ಟ್ ಒಂದು ಕಮೆಂಟ್ ಮೂಲಕ ಹೇಳಿ. ಸೊ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಈಗ ನಾವು ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಇಲ್ಲಿ ಹತ್ ಇಲ್ಲಿ ದೇವಸ್ಥಾನ ಎದುರುಗಡೆ ಇದ್ದರೆ ಅಲ್ಲೆಲ್ಲ ನಿಮಗೆ ಏನು ರೆಸ್ಟೋರೆಂಟ್ಸ್ ಇದೆ ಹತ್ರನೇ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಸೊ ಅಂದ್ಕೊಂಡ್ವಿ ಫಸ್ಟು ಸ್ವಲ್ಪ ಏನಾದರೂ ತಿನ್ನೋಣ ಬ್ರೇಕ್ಫಾಸ್ಟ್ ಮಾಡಿ, ಯಾಕಂದರೆ ಅಮ್ಮಯ್ಯ ಕೂಡ ಇದ್ದಾನೆ, ಅವನಿಗೂ ಸ್ವಲ್ಪ ಏನಾದರೂ ತಿನ್ನಿಸ್ಬೇಕು. ಸೊ ಹಾಗಾಗಿ ನಾವಿಲ್ಲಿಗ ಬ್ರೇಕ್ಫಾಸ್ಟಿಗೆ ನಿಂತ್ಕೊಂಡಿದ್ದೀವಿ. ತುಂಬಾ ರಶ್, ಯಾಕಂದರೆ ಇದೊಂದೇ ರೆಸ್ಟೋರೆಂಟು ಚೆನ್ನಾಗಿರೋದು ಇಲ್ಲಿ, ಅದಕ್ಕೆ ತುಂಬ ರಶ್ ಇತ್ತು. ಮತ್ತು ಕೂಪನ್ ಕೋಡ್ ತೊಗೊಂಡು ಸೆಲ್ಫ್ ಸರ್ವಿಸ್ ಇತ್ತು ಈ ರೆಸ್ಟೋರೆಂಟಲ್ಲಿ. ಬಂದಿದ್ದೀವಿ.
ಸೊ ನೋಡೋಣ ಏನು ತೊಗೊಳ್ಳೋದೇನಿಲ್ಲ ಅಂತ. ಯಾಕಂದರೆ ಗೋಳಿ ಬಜೆ ಇಲ್ಲಿ ತುಂಬಾ ಫೇಮಸ್. ಸೊ ಗೋಳಿ ಬಜೆ ಆ್ಯಕ್ಚುಲಿ ಆಯ್ಲಿ ಕೂಡ ಆದರೂ ಪರವಾಗಿಲ್ಲ. ಸೊ ಇಲ್ಲಿ ಈ ಥರ ಟ್ರಾವೆಲ್ ಮಾಡುವಾಗ ಆ್ಯಕ್ಚುಲಿ ಇದೆಲ್ಲ ಏನು ನಾನು ಅಷ್ಟು ವಿಚಾರ ಮಾಡೋದಿಲ್ಲ, ಯಾಕಂದರೆ ಇಲ್ಲಿಯ ಸ್ಪೆಷಾಲಿಟಿ ತಿನ್ನಬೇಕು ಅಂತ ಅಷ್ಟೇ. ನಾನು ಗೋಳಿ ಬಜ್ಜಿ ತೊಗೊಂಡೆ, ಮತ್ತು ಇಡ್ಲಿ ವಡ ತೊಗೊಂಡ್ರು, ದೋಸೆ ತೊಗೊಂಡ್ರು. ಸೊ ಅದಾದಮೇಲೆ ಈಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಸರ್ಪದೋಷ ಇರೋರು ಬರ್ತಾರೆ ಅಂತ ಹೇಳ್ತಾರೆ. ಅಂದರೆ ಅದೇ ಇದೆ ಸರ್ಪದೋಷ ಇರೋರು, ಇಲ್ಲಾಂದ್ರೂ ಬರ್ಬೋದು. ಸೊ ಚೆನ್ನಾಗಿದೆ ಟೆಂಪಲ್. ಇಲ್ಲಿ ಯಾವುದೇ ರೀತಿ ಅಂದರೆ ರಿಸ್ಟ್ರಿಕ್ಷನ್ಸ್, ಅಂದರೆ ಕ್ಯಾಮ್ರಾ ರಿಸ್ಟ್ರಿಕ್ಷನ್ಸ್ ವೀಡಿಯೋ ಮಾಡೋದಕ್ಕೆ ಇರುತ್ತೆ. ಆದ್ರೂ ಅಂದರೆ ಇಲ್ಲಿ ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಇಲ್ಲ, ಒಳಗಡೆ ಎಲ್ಲ ಮಾಡ್ಕೊಳ್ಬೋದು. ಆದರೂ ನಾನು ದೇವಸ್ಥಾನದಲ್ಲಿ ಗರ್ಭಗುಡಿದಲ್ಲಿ ನನಗೆ ಆ್ಯಕ್ಚುಲಿ ಕಂಫರ್ಟೇಬಲ್ ಇರೋದಿಲ್ಲ ಮಾಡೋದಕ್ಕೆ. ಯಾಕಂದರೆ ನಮಗೆ ಪ್ರಾರ್ಥನೆ ಮಾಡೋ ಸ್ಥಳ, ನಾವು ಪೂಜೆ ಮಾಡೋ ಸ್ಥಳ. ಸೊ ಆ ಸ್ಥಳದಲ್ಲಿ ನಾನು ವೀಡಿಯೋ ಅಂದರೆ ನಮಸ್ಕಾರ ಮಾಡೋದು ಬಿಟ್ಟು ವೀಡಿಯೋ ಮಾಡಿ ಮಾಡೋದಾಗಲಿ ಫೋಟೋ ತೆಗೆಯೋದಾಗಲಿ ನನಗೆ ಸ್ವಲ್ಪ ಇದಾಗತ್ತೆ, ಅನ್ಕಂಫರ್ಟೇಬಲ್. ಹಾಗಾಗಿ ನಾನು ಸ್ವಲ್ಪ ಜಸ್ಟ್ ಹೊರಗಡೆಯಿಂದಾನೇ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೀವು ವಿಸಿಟ್ ಮಾಡೇ ಇರ್ತೀರ. ಸೊ ಹಾಗಾಗಿ ಯಾರು ವಿಸಿಟ್ ಮಾಡಿಲ್ಲ ಅಂತಂದರೆ ಇಲ್ಲಿ ಒಂದು ಒಂದು ಸಲ ವಿಸಿಟ್ ಮಾಡಿ, ಹತ್ರನೇ ಆಗತ್ತೆ ಧರ್ಮಸ್ಥಳದಿಂದ. ಸೊ ಇಲ್ಲಿ ಬಂದು ಹೋಗ್ಬೋದು. ಈ ಕಡೆ ದೇವಸ್ಥಾನಗಳಲ್ಲಿ ಒಂದು ಯೂನಿಕ್ ಪದ್ಧತಿ ಇದೆ. ಅಂದರೆ ಪುರುಷರಿಗೆ ಶರ್ಟ್ ಹಾಕ್ಕೊಂಡು ದರ್ಶನ ಮಾಡೋದು ಅಲವಿಲ್ಲ. ಅವರು ಶರ್ಟ್ ತೆಗೆದು ಈ ಥರ ಪಂಚೆ ಅಥವಾ ಶೆಲ್ಲ ಹಾಕ್ಕೊಂಡೇ ದರ್ಶನ ಮಾಡಬೇಕು ಅಂತ ಯೂನಿಕ್ ಪದ್ಧತಿ. ನನಗೆ ಗೊತ್ತಿರಲಿಲ್ಲ, ತುಂಬ ಹೊಸದು. ದೇವರ ದರ್ಶನ ಆಯಿತು. ಸೊ ಅದಾದಮೇಲೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಇನ್ನೊಂದು ಟೆಂಪಲ್ ಸಿಗತ್ತೆ, ಆದಿ ಸುಬ್ರಹ್ಮಣ್ಯ ಟೆಂಪಲ್ ಅಂತ. ಇಲ್ಲಿ ಆ್ಯಕ್ಚುಲಿ ಸುಬ್ರಹ್ಮಣ್ಯ ಅಲ್ಲಿರೋದು ಸುಬ್ರಹ್ಮಣ್ಯ ಟೆಂಪಲ್ ಅಂದರೆ ಲಾರ್ಡ್ ಕಾರ್ತಿಕೇಯ ದೇವರು ಇರೋದು. ಇಲ್ಲಿ ವಾಸುಕಿ ಮತ್ತು ಆದಿಶೇಷ ಇವೆರಡು ಸ್ನೇಕ್ಸ್ ಅಂದರೆ ಹಾವು. ಸೊ ಅವರು ಕಿಂಗ್ಸ್ ಆಫ್ ಸರ್ಪಂಟ್ ಅಂತೆ ಇವರು ಇವರಿಬ್ಬರು. ಸೊ ಹಾಗಾಗಿ ಇವರ ದೇವಸ್ಥಾನ ಕೂಡ ಇದೆ. ಸೊ ಇಲ್ಲಿ ಬಂದು ದರ್ಶನ ತೊಗೊಳ್ಬೇಕಂತೆ. ಸೊ ಇದು ನಮಗೆ ಗೊತ್ತಿರಲಿಲ್ಲ, ಅಲ್ಲಿ ಜನ ಹೋಗ್ತಾಯಿದ್ರು. ಸೊ ಅವ್ರನ್ನ ಜಸ್ಟ್ ನಾವು ಫಾಲೋ ಮಾಡಿ ನಾವು ಬಂದು ದರ್ಶನನ ಮಾಡಿದ್ವಿ. ಸೊ ಇಲ್ಲಿ ಬಂದವರೆಲ್ಲ ಅಂದರೆ ನಾಗದೋಷ ಏನಿರುತ್ತೆ ಅಂದರೆ ನಮ್ಮ ನಮ್ಮ ಕುಂಡ್ಲಿಯಲ್ಲಿ ನಾಗದೋಷ ಬಂದಿರುತ್ತೆ. ಸೊ ಇಲ್ಲಿ ಬಂದರೆ ನಾಗದೋಷ ಪರಿಹಾರ ಆಗತ್ತೆ ಅಂತ ಈ ಎರಡು ಟೆಂಪಲಿಗೆ ಬಂದು ಇಲ್ಲಿ ನಾಗದೋಷ ಪರಿಹಾರ ಮಾಡಿಸಿ ಹೋಗ್ತಾರೆ. ಸೊ ಅಲ್ಲೇ ಸ್ವಲ್ಪ ಶಾಪ್ಸ್ ಎಲ್ಲ ಇತ್ತು. ಆ್ಯಕ್ಚುಲಿ ಅಮ್ಮನಿಗೆ ಸ್ವಲ್ಪ ಬಟ್ಲು ಮತ್ತು ಈ ಥರ ಲಿಂಗು ಬೇಕಾಗಿತ್ತು. ಅಮ್ಮನ ಕಡೆ ಇದು ಇರಲಿಲ್ಲ ಶಿವಲಿಂಗ. ಸೊ ಅದನ್ನು ಅವ್ರು ತೊಗೊಂಡ್ರು. ತುಂಬ ಚೆನ್ನಾಗಿದೆ, ಅದು ಸಪ್ರೇಟಾಗಿ ಮಾಡ್ಬೋದು ಮತ್ತು ಲಿಂಗನೂ ಸಪ್ರೇಟಾಗಿ ಇಡ್ಬೋದು. ಸೊ ಚೆನ್ನಾಗಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿದ್ವಿ. ಮತ್ತು ತುಂಬಾ ಕೆಲವು ಐಟಮ್ಸ್ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ಇತ್ತು ಆ್ಯಕ್ಚುಲಿ. ಸೊ ಇದೆಲ್ಲ ನನ್ನ ಹತ್ರ ಇದೆ. ಸೊ ನಾನೇನು ಪರ್ಚೇಸ್ ಮಾಡಿಲ್ಲ.
ಸೊ ನನಗೆ ಪೂಜಾ ಐಟಮ್ಸ್ ನಂಗೆ ನೋಡೋದೇ ಒಂದು ಖುಷಿ, ತುಂಬಾ ಇಷ್ಟ ಆಗುತ್ತೆ ನೋಡೋದಕ್ಕೆ. ಆದರೆ ನಾನು ಯಾವ <laughs> ನಾನು ಯಾವುದೇ ರೀತಿ ಮತ್ತೆ ಪರ್ಚೇಸ್ ಮಾಡಿ. ಸೊ ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ. ಮಾಡಾದಮೇಲೆ ಮತ್ತೆ ನಮ್ಮ ಜರ್ನಿ ಕಂಟಿನ್ಯೂ ಆಗುತ್ತೆ. ಸೊ ಮುಂದೆ ಮತ್ತೆ ನಾವು ಕೆಲವೊಂದು ಪ್ಲೇಸಸನ್ನು ವಿಸಿಟ್ ಮಾಡ್ತೀವಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದನ್ನು ಮರೆತೆ. ನಾವು ಸೌತಡ್ಕ ಮಹಾಗಣಪತಿ ಟೆಂಪಲ್ ವಿಸಿಟ್ ಮಾಡಿದ್ವಿ. ಸೊ ಸೌತಡ್ಕ ಯಾಕೆ ಬಂತು ಹೆಸರು ಆ ಪ್ಲೇಸ್ಗೆ ಅಂತಂದರೆ, ಅಲ್ಲಿ ಆ್ಯಕ್ಚುಲಿ ಅದು ಪ್ಲೇಸ್ ಬಂದು ಕುಕುಂಬರ್ ಗ್ರೋಯಿಂಗ್ ಫೀಲ್ಡ್ ಅಂತೆ. ಅಂದರೆ ಅಂದರೆ ಅಲ್ಲಿ ಸೌತೆಕಾಯಿನ ಬೆಳೀತಿದ್ರಂತೆ. ಸೊ ಅದಕ್ಕೆ ಅದಕ್ಕೆ ಸೌತಡ್ಕ ಅಂತ ಹೆಸರು ಬಂದು. ಸೌತೆ ಅಂದರೆ ಕುಕುಂಬರ್, ಸೌತೆ ಕನ್ನಡದಲ್ಲಿ, ಸೊ ಕುಕುಂಬರ್, ಅಡ್ಕ ಅಂದರೆ ಫೀಲ್ಡ್ ಅಂತೆ. ಸೊ ಅದಕ್ಕೆ ಹಾಗಾಗಿ ಆ ಜಾಗಕ್ಕೆ ಮತ್ತು ಆ ಪ್ಲೇಸಿಗೆ ಸೌತಡ್ಕ ಅಂತ ಹೆಸರು ಬಂತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಇಂಡ್ಯಾದಲ್ಲಿ ಕೆಲ್ ಎಷ್ಟು ಪ್ಲೇಸಸ್ ಇದೆ, ಎಷ್ಟು ಥರ ಏನು ಥಿಂಗ್ಸ್ ಇದೆ ನೋಡೋದಕ್ಕೆ. ಸೊ ಅದಕ್ಕೆಲ್ಲ ಅದ್ರ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿರುತ್ತೆ, ಕೇಳೋದಕ್ಕೆ ಆಗಿರ್ಬೋದು, ತುಂಬಾ ಯೂನಿಕ್ ಅನಿಸುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಡೆಫಿನೆಟ್ಲಿ ನಾನು ಗೂಗಲ್ ಮಾಡಿನೇ, ನಾನು ಸರ್ಚ್ ಮಾಡಿನೇ ನಾನು ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನನಗೆ ಪರ್ಸ್ನಲಿ ತಿಳ್ಕೊಳ್ಬೇಕಂತ ಆಸೆ. ಆ್ಯಕ್ಚುಲಿ ನಾನು ಜಸ್ಟ್ ನಾನು ಹೋಗಿ ಬರೋದಿಲ್ಲ, ನನಗೆ ಆ ಜಾಗದಲ್ಲಿ ಆ ಹೆಸರು ಯಾಕೆ ಬಂತು ಸೌತಡ್ಕ, ನಾನು ಆ್ಯಕ್ಚುಲಿ ನನಗೆ ಥಿಂಕ್ ಬಂತು, ಥಾಟ್ ಬಂತು ಮೈಂಡಲ್ಲಿ. ಸೊ ಯಾಕೆ ಆ ಹೆಸರು ಬಂದಿದೆ, ಯಾಕೆ ಬಂದಿರ್ಬೋದು ಅಂತ. ಸೊ ನಾನು ಈಗ ಎಡಿಟ್ ಮಾಡುವಾಗ ನಾನು ಅದನ್ನು ಸರ್ಚ್ ಮಾಡಿದೆ. ನಾನು ಮುಂಚೆ ಕೂಡ ಸರ್ಚ್ ಮಾಡಿದ್ದೆ, ಆದ್ರೂ ಈಗಲೂ ಕೂಡ ಒಂದು ಸಲ ಸರ್ಚ್ ಮಾಡಿ ಕ್ಲಿಯರಾಗಿ ನಿಮಗೂ ಕೂಡ ಹೇಳ್ ಹೇಳ್ಬೋದು ಅಂತ ನಾನು ಸರ್ಚ್ ಮಾಡಿ ನಿಮಗೆಲ್ಲ ಹೇಳಿದೆ. ನನಗೆ ಆ್ಯಕ್ಚುಲಿ ಈ ಥರ ತುಂಬ ಇಷ್ಟ, ಈ ಥರ ಇನ್ಫಾರ್ಮೇಷನ್ ಹೇಳೋ ಹೇಳೋದಾಗಿರ್ಬೋದು ಅಥವಾ ನಾನು ಸ್ವತಃ ಇನ್ಫಾರ್ಮೇಷನ್ ತೊಗೊಳ್ಳೋದಾಗಿರ್ಬೋದು, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಹೀಗೇ ನಾನು ನನ್ನ ಟ್ರಾವೆಲ್ ವ್ಲಾಗ್ಸ್ ಆಗಿರ್ಬೋದು, ಬೇರೆ ಎಲ್ಲ ವ್ಲಾಗ್ಸ್, ಬೇರೆ ಇನ್ಫಾರ್ಮೇಟಿವ್ ವ್ಲಾಗ್ಸ್ ನಾನು ಹಾಕ್ತಾ ಇರ್ತೀನಿ. ಸೊ ನನ್ನ ವ್ಲಾಗ್ಸ್ನ ತಪ್ಪದೆ ನೋಡಿ, ಮತ್ತು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಈ ಕನ್ನಡತಿನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಈ ಚಿಕ್ಕ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದು ಮತ್ತು ಯಾವೆಲ್ಲ ಊರು ನಾವು ಏನು ಸುತ್ತೀವಿ, ಮತ್ತು ಯಾವೆಲ್ಲ ಪ್ಲೇಸಸನ್ನು ನಾವು ವಿಸಿಟ್ ಮಾಡ್ತೀವಿ ಅಂತ ನಾನು ನೆಕ್ಸ್ಟ್ ಬರೋ ವ್ಲಾಗ್ಸ್ ಎಲ್ಲ ನೋಡ್ತೀರಾ. ನಾನು ಈಗ ವ್ಲಾಗ್ಸ್ ಕಂಟಿನ್ಯೂಸ್ ಕನ್ ಕಂಟಿನ್ಯೂಸ್ ಆಗಿ ಹಾಕ್ತೀನಿ, ಸೊ ನೀವೆಲ್ಲ ನೋಡಿ. ಮತ್ತು ಈಗ ನೋಡಿ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ. ಮತ್ತು ನಮ್ಮ ಡ್ರೈವರ್ ಇದ್ದಾರಲ್ಲ, ಅವರು ಹೇಳ್ತಾಯಿದ್ರು ಇಲ್ಲಿ ಚಾರ್ಮುಡಿ ಘಾಟು ಬರುತ್ತೆ ಅಂತ. ಅದಕ್ಕೂ ಕೂಡ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೆ. ನಾನು ಕೇಳ್ತಾಯಿದ್ರು ಇಷ್ಟು ಎಕ್ಸೈಟ್ಮೆಂಟ್ ಏನು ಅಂತ, <laughs> ಯಾಕೆ ಅಂತ. ಆದರೂ ನನಗೆ ಈ ಥರ ಘಾಟ್ ಸೆಕ್ಷನ್ಸಲ್ಲಿ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಟೇಕ್.